ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಶಾಂತಪುರ ಗ್ರಾಮದಲ್ಲಿಂದು ತಿಂಥಣಿಗೆ ಹೋಗುವ ಜಲಧಾರೆ ಯೋಜನೆಯನ್ನ ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಶಾಸಕರಾದ ರಾಜ ವೆಂಕಟಪ್ಪ ನಾಯಕರವರು ಹಾಗೂ ಎಚ್ ಡಿ ಪಾಟೀಲ್ ಕಾರ್ಯನಿರ್ವಾಹಕ ಅಭಿಯಂತರರು ಸಮ್ಮುಖದಲ್ಲಿ ಅಡಿಗಲ್ ಪೂಜೆ ಮಾಡುವ ಮೂಲಕ ನೆರವೇರಿಸಲಾಯಿತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಶಾಂತಪುರ ಗ್ರಾಮದಲ್ಲಿ ಇಂದು ರಾಜನಕೊಳ್ಳದಲ್ಲಿರುವ ನೀರಿನ ಘಟಕವನ್ನ ಮುಖ್ಯ ಘಟಕವನ್ನಾಗಿ ಮಾಡಿ 4 ಝೋನ್ಗಳನ್ನು ಮಾಡಿ ಸಮರ್ಪಕವಾಗಿ ಸುರಪುರ ತಾಲೂಕು ಹೊರತುಪಡಿಸಿ ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಗ್ರಾಮೀಣಗಳಲ್ಲಿ ಕುಡಿಯುವ ಓವರ್ ಟ್ಯಾಂಕ್ನ ಮುಖಾಂತರ ನೀರೊದಗಿಸುವ ಎಂದು ಕಾರ್ಯಕ್ರಮ ಜರುಗಿತು. ಎಂದು ಶಾಂತಪುರದಲ್ಲಿ ಶಾಸಕರಾದ ರಾಜ ವೆಂಕಟಪ್ಪ ನಾಯಕ್ ರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ವಿಠಲ್ ಸಾಬ ಯಾದವ್, ಶಾಂತಗೌಡ ಚನ್ನಪಟ್ಟಣ, ವೆಂಕೋಬ ಸೌಕಾರ್, ರಾಜ್ಕುಮಾರ್ ನಾಯಕ್ ಹಾಗೂ ಪರಮಣ್ಣ ಹಾಲ್ಬಾವಿ ಹಾಗೂ LWD ಅಧಿಕಾರಿಗಳು ಗುದ್ದಲಿ ಪೂಜೆ ಮಾಡೋದ್ರ ಮೂಲಕ ಚಾಲನೆಯನ್ನ ನೀಡಿ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ಶಾಸಕರು ಕಾಮಗಾರಿ ಪ್ಲಾನ್ ಅನ್ನ ನೋಡಿ ಅಧಿಕಾರಿಗಳಲ್ಲಿ ಕೆಲವು ಚರ್ಚೆಗಳನ್ನ ಮಾಡುವ ಮೂಲಕ ಮುಂದಿನ ತಿಂಗಳು ಮೊದಲ ವಾರದಲ್ಲಿ ಕಾಮಗಾರಿ ವೀಕ್ಷಣೆಗೆ ಬರುತ್ತೇನೆ, ಕಾಮಗಾರಿಯು ಕಾಮಗಾರಿ ಗುಣಮಟ್ಟದಲ್ಲಿರಬೇಕು ಅಂತ, ಇಲ್ಲವಾದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಖಡಕ್ ಆಗಿ ಸೂಚನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ HD Patil, RWS department Dhanyakumar, Satish, Suresh, Parashuram ಹಾಗೂ ಕಾಂಗ್ರೆಸ್ ಮುಖಂಡರಾದ ವೆಂಕೋಬ ಸೌಕಾರ್, ವಿಠಲ್ ಯಾದವ್, ಶಾಂತಗೌಡ ಚನ್ನಪಟ್ಟಣ, ರಾಜ್ಕುಮಾರ್ ನಾಯಕ್ ಹಾಗೂ ಪರಮಣ್ಣ ಹಾಲ್ಬಾವಿ, ಕಾರ್ಯನಿರ್ವಾಹಕ ಅಭಿಯಂತರು ಅಧಿಕಾರಿಗಳು ಭಾಗಿಯಾಗಿದ್ದರು.
ಕನ್ನಳ್ಳಿ ಬೈಚಬಾಳ ವಾಗಣಿ ಇರ್ತಾವ.
ಮತ್ತೊಂದು ಝೋನ್ ಬೇರೆ ಅದು.
ಝೋನ್ಗಳು ಬೇರೆ, ಎಲ್ಲ.
ಝೋನ್ ಬೇರೆ ಬೇರೆ.
ಅಲ್ಲ, ಈಗ ಮೊದಲು ಅವ್ರು ಇದು ಕೆಲಸ ಮಾಡ್ಯಾರಲ್ಲ, ಯಾವುದು JJM, ಅದಕ್ಕೆ ಇದಕ್ಕೇನು ಸಂಬಂಧ?
ಇದೇ ಸೋರ್ಸ್ ನೀರು ಬಂದು ಸ್ವಲ್ಪ ಕನೆಕ್ಷನ್ ಕೊಟ್ಟು
ಅಲ್ಲ, ಅವು ಇನ್ಕಂಪ್ಲೀಟ್ ಅವಲ್ಲ, ಅವಾಗ ನೀವು ಕಲೆಕ್ಷನ್ ಕೊಟ್ರೆ ನೀರು
ಅದೇ ಹೋಗಿ ನೀರು ಸೋರ್ಸ್ ಅಷ್ಟೇ, ನೀರು ತರದಷ್ಟೇ.
ತಂದು ಆ ಪಾಯಿಂಟ್ ಬಿಡೋದು.
ಅಲ್ಲಿ ಬಿಡೋದು. ಆ ಡಿಪಾರ್ಟ್ಮೆಂಟ್ ಯಾರು JJM connection ಕೊಡ್ತಾರೆ.
ಅದು ಡೆಲಿವರಿ ಕನೆಕ್ಷನ್ ಅವ್ರು ಮಾಡ್ಕೊಳ್ತಾರೆ.
ಕೆಲಸ ಕಂಪ್ಲೀಟ್ ಆಗಿತ್ತು ಅಂದ್ರೆ ಎಲ್ಲ ಮನೆಗೆ ನೀರು ಬೇರೆ ಜಲಧಾರೆ.
JJM only ಊರಾಗ ಹಳ್ಳಿಯಾಗ ಕಲೆಕ್ಷನ್ ಕೊಡಕ್ಕೆ ಅಷ್ಟೇ ಅದು.
ಇದು ಒಟ್ಟು ಏನದ 55 MPPD ಪ್ರತಿಯೊಬ್ಬರಿಗೆ ಕೊಡಬೇಕನ್ನೋ ಉದ್ದೇಶದಿಂದ ಪ್ರಾಜೆಕ್ಟ್ ಇದು. ಪ್ರತಿ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ? 55 ಪರ್ ಹೆಡ್, ಪ್ರತಿಯೊಬ್ಬರಿಗೂ 55 ಲೀಟರ್.
24x7.
ಹಾಂ, 24 55 ಲೀಟರ್ ಒಬ್ಬೊಬ್ಬರಿಗೆ ಒಂದು ದಿನಕ್ಕೆ. ಆ ಥರ.
ಬರೇ ನೀರು ಕೊಡೋದು ಹೇಳ್ತಾರೆ.
ಯಾವ ಊರು ಬಂದ್ರೆ ಅದು?
ಕೊಡಕಲ್.
ಅಲ್ಲ, ರೈಸಿಂಗ್ ಮೇನ್ ಅಂತಂದ್ರೆ ಅಂಡರ್ಗ್ರೌಂಡ್ ಬರ್ತದ?
ಅಂಡರ್ಗ್ರೌಂಡ್ ಫುಲ್ 23 ಕಿಲೋಮೀಟರ್ ಅಂಡರ್ಗ್ರೌಂಡ್ ಇದೆ. ಇಲ್ಲಿ ತನಕ ಬಂದು ಇಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಸಂಪೂರ್ಣ ಟ್ರೀಟ್ ಆಗಿ ಇಲ್ಲಿದ್ದ MBR ಅಂತ ಹೇಳಿ ಒಟ್ಟು ನಾವು 2 MBR master balancing reservoir ಅಂತ ಮಾಡ್ಯಾರ. ಒಂದು 45 ಲಕ್ಷ ಲೀಟರ್ದೊಂದು ಮಾಸ್ಟರ್ ಬ್ಯಾಲೆನ್ಸಿಂಗ್ ರಿಸರ್ವೈರ್ ಅದು ಇಲ್ಲಿದೆ ಸರ್. ಇಲ್ಲಿದ್ದ ನಾವು ಸಂಪೂರ್ಣ ಒಂದು ಝೋನ್, ಇವೇನು ಮಾರ್ಕ್ ಆಗುತ್ತೆ ಸರ್, ಇವೆಲ್ಲ ಝೋನ್ಗಳಿವೆ. ಅಂದರೆ 11ರಿಂದ 28 ಊರುಗಳು ಕೂಡಿಕೊಂಡು ಒಂದೊಂದು ಝೋನ್ ಮಾಡ್ಯಾರ ಸರ್.
ಮಿನಿಮಮ್ 11 ಊರು, ಮ್ಯಾಕ್ಸಿಮಮ್ಮು 28 ವಿಲೇಜಸ್, 28 ಸರ್. ಇದ್ರಂಗೆ ಇವು ಝೋನ್ಗಳು ಸರ್, ಇವೆಲ್ಲ ಈ ಥ್ರೂಔಟ್ ಡಿಸ್ಟಿಕ್ ಸರ್ ಇವು. ನಮ್ಮಲ್ಲಿ 6 ಪ್ಲಸ್ 7, ಹುಣಸಗಿ 7, ಸುರಪುರ 6, ಒಟ್ಟು ಈ ಥರ ಒಂದು 6 13 ಝೋನ್ ನಮ್ಮ ಇದ್ರಾಗ ಅವ ಸರ್.
ಇದೊಂದು
ಇದರಲ್ಲಿ 108 OST Hunasagi ತಾಲೂಕಲ್ಲಿದೆ, 92 ಸುರಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಓವರ್ ಟ್ಯಾಂಕ್ ಇದೆ ಸರ್.
ಓರ್
ಈ ಥರ ಇಲ್ಲಿಗೆ ಬಂತಂತಂದ್ರೆ ಇದು ಪ್ರೆಷರ್ ಸರ್.
ಓರ ಇದನ್ನಲ್ರಿ
ಅಂದ್ರೆ ಇಲ್ಲಿದ್ದ ಪಂಪ್ ಮಾಡ್ತಾರೆ ಸರ್. ಇಲ್ಲಿಗೆ ಈಗೇನು ನಾವೇನು ಕೆಂಬಾಯಿಗೆ ಹೋಗ್ತೀವಲ್ಲ ಸರ್, ಕೆಂಬಾಯಿ ಗುಂಡ್ಲಿಗೇರಿಗಿಂತ ಮೊದಲು ಹೈಟ್ ಅದಲ್ಲ ಸರ್. ಸರ್ ಇಲ್ಲಿದ್ದ ಗ್ರಾವಿಟ ಇಲ್ಲಿದ್ದ ಅಲ್ಲಿ ಹೈಟ್ ಅದಲ್ಲ ಸರ್, ಅಲ್ಲಿ
ಇನ್ನೇನ್ರಿ
ಎರಡು ಮೂರು ಶುಗರ್ಲೆಸ್ಸು ಸ್ವಲ್ಪ ಟೀ ತಂದು ಕೊಡು.
ಆ ಹೈಟ್ ಗುಂಡ್ಲಿಗೇರಿ ಇದು ಎಲ್ಲ ಡಿಸ್ಟಿಕ್, ಎಲ್ಲ ಡಿಸ್ಟಿಕ್ ಕವರ್ ಆಗ್ತದೆ.
ಯಾರು? ಸ್ವಲ್ಪ ಜಲ್ದಿ.
ಅಷ್ಟು ಆಲ್ರಿ ಈಗ ಹೋಗ್ಬಿಡ್ತಾನೆ.
ಎಲ್ಲ ಬೈ ಗ್ರಾವಿಟಿನೇ ಯಾವ ಸರ್.
ಇಲ್ಲ, ಸಾಬೂರು ಒಂದು ಎರಡು ಮೂರು ಶುಗರ್ಲೆಸ್ಸು ಒಂದು ಟೀ ತಂದು ಕೊಡು ಸರ್.
ಇಲ್ಲಿ ಯಾವ ಪ್ರೆಷರ್ ಮೇನ್ ಇಲ್ಲ.
ಅಲ್ಲಿಂದ.
ಏ ಬಾಯ್
ಇಲ್ಲಿ ಒಂದು ಪಂಪ್ ಮಾಡ್ತಾರೆ. ಇಲ್ಲಿ ಕೆಲವೊಂದು ಸಣ್ಣ ಸಣ್ಣ ಕೆಲವೊಂದು ಊರುಗಳು ಅಲ್ಲಲ್ಲೇ ಒಂದು 5 ಪಂಪು ಮಾಡ್ತಾ ಇದೆ ಸರ್.
ಮೆಲ್ಲಕ್ಕೆ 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 ಮೆಲ್ಲಕ್ಕೆ.
ಕೆಲವೊಂದು ಎಲ್ಲಿ ಹೋಗಲ್ಲ ಅಂತಲ್ಲಿ ಮಾತ್ರ 5 ಕಡೆಗೆ
ಇರ್ಲಿಪ್ಪ.
ಅಕ್ಕ, ಎರಡು ಮೂರು ಶುಗರ್.
ಇಂಟರ್ಮೀಡಿಯೇಟ್ ಪಂಪಿಂಗ್ ಅಂತ ಮಾಡ್ತಾ ಇದೆ ಸರ್. ಈಗ ಇದು ಜಲಧಾರೆ ಅಂತಕ್ಕಂಥದ್ದು ಒಂದು ಪ್ರಾಜೆಕ್ಟ್ ಇದೆ. ಈ ಜಲಧಾರೆ ಪ್ರಾಜೆಕ್ಟ್ ಈಗಾಗಲೇ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು. ಈಗ ಜಾಕ್ವೆಲ್ಲು ಎಕ್ಸ್ಕವೇಷನ್ ಕಂಪ್ಲೀಟ್ ಆಗಿ ಬೆಡ್ ಕಾಂಕ್ರೀಟ್ ನಡೆದಿದೆ. ಅಲ್ಲಿದ್ದ ರೈಸಿಂಗ್ ಮೇನು ಇನ್ನೂ ಮಾಡಬೇಕಾಗಿದೆ. ಟ್ರೀಟ್ಮೆಂಟ್ ಪ್ಲ್ಯಾಂಟು ಸಂಪೂರ್ಣ ಪ್ರಗತಿಯಲ್ಲಿದೆ. ಈಗ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಏನದಲ್ಲ ಅದು ಸಂಪೂರ್ಣ ಪ್ರಗತಿಯಲ್ಲಿದೆ. ಅದು ಅಂದಾಜು ಇನ್ನೂ ಒಂದು ಇದೆ ಒಂದು ಜನವರಿ ಇದೆ, ಜೂನ್ ತನಕ ಅದು ಟ್ರೀಟ್ಮೆಂಟ್ ಪ್ಲ್ಯಾಂಟು ಕಂಪ್ಲೀಟ್ ಮಾಡುವಂಥ ಒಂದು ಯೋಜನೆಯಲ್ಲಿದ್ದೀವಿ. ಈ ಜಲಧಾರೆ ಪ್ರಾಜೆಕ್ಟು ಸಂಪೂರ್ಣ ಯಾದಗಿರಿ ಜಿಲ್ಲಾಕ್ಕೆ ನೀರು ಕೊಡ್ತಕ್ಕಂಥ ಒಂದು ಯೋಜನೆ ಇದು. ಪ್ರತಿಯೊಬ್ಬರಿಗೆ 55 ಲೀಟರ್ ಅಂತೆ ಪ್ರತಿದಿನ 55 ಲೀಟ್ರ್ 2053 ಜನಸಂಖ್ಯೆ ಏನು ಎಷ್ಟಾಗುತ್ತದ ಅವತ್ತಿನ ದಿನವೂ 55 ಲೀಟರ್ ನೀರು ಸಿಗಬೇಕು ಅಂತಕ್ಕಂಥ ಒಂದು ಯೋಜನೆದ ಮುಖ್ಯ ಉದ್ದೇಶ ಇದೆ. ಅದರ ಪ್ರಕಾರನೇ ಈ ಯೋಜನೆ ನಿರ್ಮಾಣ ಆಗಿದೆ. ಈ ಯೋಜನೆ ಈಗ ಆಲ್ರೆಡಿ ಎಲ್ಲ ಕಡೆ ಪ್ರಗತಿ ಇದೆ. ಎಲ್ಲ ತಾಲೂಕಲ್ಲಿ ಸುರಪುರು, ಹುಣಸಗಿ, ಶಾಪೂರು, ಗುರ್ಮಿಟ್ಕಲ್ಲು, ಯಾದಗಿರಿ, ವಡಗೇರ ಎಲ್ಲ ಏಕಕಾಲದಲ್ಲಿ ಪ್ರಗತಿಯಲ್ಲಿದೆ. ಪೈಪ್ಲೈನ್ ಕಾಮಗಾರಿ ಈಗಾಗಲೇ ಪ್ರಗತಿಯಲ್ಲಿದೆ, ಟ್ರೀಟ್ಮೆಂಟ್ ಪ್ಲಾಂಟ್ ಪ್ರಗತಿಯಲ್ಲಿದೆ, ಆಮೇಲೆ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನೂ ಒಂದು 18 ತಿಂಗಳಲ್ಲಿ ಈ ಕಾಮಗಾರಿ ಸಂಪೂರ್ಣ ಪೂರ್ಣಗೊಂಡು ಜನರಿಗೆ ಒಂದು ನೀರಿನ ಶುದ್ಧ ನೀರು ಕೊಡತಕ್ಕಂಥ ಒಂದು ಯೋಜನೆ ಇದೆ. ಒಂದು ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ನಾನು.